ನೋಡ್ರಿ ಬೇ ಅಪ್ಪ ಅವ, ಇದ ನೋಡಿ ನಾ ಹೇಳಿದ್ದ ಪಿಕ್ನಿಕ್ ಸ್ಪಾಟ್ ಹೆಂಗೈತಿ? ಅಯ್ಯ ಚಿಂಟ, ಇವೇನ ಓಡಾಕತ್ತಾನಲ್ಲ ಮಗ ಇಲ್ಲಿ. ಹ್ಞೂ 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 ಮಸ್ತ್ ಐತಿ ನೋಡ್ತಮ್ಮ ಇಲ್ಲಿ. ಹಾಂ, ಮೊದಲು ಅಲ್ಲಿ ಹೋಗೋ ಬದ್ಲಿ ಇಲ್ಲೇ ಬರ್ದಿತ್ತು ನೋಡು. ಎಷ್ಟು ಭಾರಿ ಐತೆ ನೋಡು.
ಶಿವಾನಂದ, ಎಷ್ಟು ಚಂದ ಐತಪ್ಪ ಇದ ಜಾಗ. ಅದೇನಿದ ಬ್ರಿಡ್ಜ್ ಕತೆ ಮಾಡ್ಯಾರಲ್ಲ?
ಅದ ಅಬೇ, ಅದ ಇಲ್ಲೇ ಮೊದಲ ಡ್ಯಾಮ್ ಇತ್ತ, ಈಗ ಡ್ಯಾಮ್ ತೆಗ್ದಾರ, ಬೇರೆ ಕಡೆ ಮಾಡ್ಯಾರ. ಇಲ್ಲಿ ಸ್ವಲ್ಪ ನೀರು ಹರಿತೈತೆ ಅಷ್ಟ, ಇದು ಮಳೆ ನೀರ. ಇಲ್ಲೆಲ್ಲರೂ ಪಿಕ್ನಿಕ್ ಸ್ಪಾಟ್, ಎಲ್ಲರೂ ಬಂದು ಹೋಗ್ತಿರ್ತಾರ. ಇಲ್ಲಿ ಮಸ್ತ್ ಆಕತಿ ಇಲ್ಲಿ. ಅದಕ್ಕೆ ನಮ್ಮ ದೋಸ್ತ ಹೋದ ವಾರನ ಹೇಳಿದ್ದ, ಏ ಹೋಗ್ಬಾರೋ ನಿಮ್ಮ ಮನೆಯವ್ರನ್ನ ಎಲ್ಲಾರು ಕರ್ಕೊಂಡು ಹೋಗ್ಬಾ, ಚಂದ ಐತೆ ಅಂತ ಹೇಳಿದ್ದ. ಅದಕ್ಕೆ ಬಂದಿನಿ ನೋಡು.
ಏನ್ರಿ ಏನ್ರಿ?
ಹೇಳು ಸ್ವರಾಜ, ಏನಾತ? ಇಷ್ಟ ಆತಿಲ್ಲ ನಿನಗೆ ಈ ಪ್ಲೇಸ್?
ಹ್ಞೂನ್ರಿ, ಭಾಳ ಅಂದ್ರೆ ಭಾಳ ಇಷ್ಟ ಆತ. ಚಂದ ಐತ್ರಿ ಭಾಳ. ಅಲ್ಲೇ ಬರ್ರಿ, ನೀರಾಗ ಆಟ ಆಡೋಣ ಬರ್ರಿ, ಅಲ್ಲಿ ಒಳಗೆ ಹೋಗೋಣ ಬರ್ರಿ.
ತಂಗಿ, ನೀರ್ ಜೊತೆ ಚಲೋ ಅಲ್ಲ ಆಟ, ಏನ ಅಲ್ಲೇ ಹಾಕೋಬೇಡ. ಏ ಚಿಂಟು, ಇಲ್ಲಿ ಬಾ, ಇಲ್ಲಿ ಸುಮ್ ಕುಂದ್ರ ಬಾ ಇಲ್ಲಿ. ಅಲ್ಲಿ ಏನಾರ ಏಡಿ ಗಿಡಿ ಕಡಿತಂದ್ರ ಮಗನ.
ಅಜ್ಜ ಅಜ್ಜ, ನಾನು ನೀರ್ ಆಟ ಆಡ್ತೀನಿ, ನಾ ಅಲ್ಲಿ ಮುಂದಕ್ಕೆ ಹೋಗ್ತೀನಿ, ನನಗೇನಾಗೋದಿಲ್ಲ.
ಓ, ಏನಾಗೋದಿಲ್ಲ, ನೀ ದೊಡ್ಡಿದ ಮಗನ. ಕುಂದ್ರ ಬಾ ಇಲ್ಲೇ ಸೈಡ್, ನಾ ಕುಂತಾಲ್ ಕುಂದ್ರ ಬಾ.
ಏನ್ರಿ ನಿಮ್ದಂತ್ರು ಯಾವಾಗೂ ಇದ್ದಿದ್ದ ನೋಡು. ಬರೀ ಅದನ್ನ ಮಾಡಬೇಡ, ಇದನ್ನ ಮಾಡಬೇಡ, ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ ಅಂತ ಅದೇನಾಗುದಿಲ್ಲ. ಸ್ವಲ್ಪ ಆಡ್ ಬರ್ಲಿ ಅವ್ರ ಪಾಪ. ಹರಿದ ಹುಡುಗರು ಅದಾರ. ನಾವೇ ನಡೀತೈತಿ ನಮಗೆ. ಅಲ್ಲಿ ಇಲ್ಲಿ ಸ್ವಲ್ಪ ಉಳುಕಾದ್ರ ಕಾಲು ನೋವು ಅಕ್ಕಾವು. ಅದಕ್ಕೆ ನಾವು ಇಲ್ಲೇ ಸುಮ್ಮನೆ ಕುಂದ್ರುನು, ನಮ್ಮ ಬುತ್ತಿ ಗಿತ್ತಿ ಲಗೇಜ್ ಎಲ್ಲ ನೋಡ್ಕೊಂಡು ಸುಮ್ಮನೆ ಕುಂದ್ರು, ಅವ್ರ ಪಾಪ ಹೋಗಿ ಬರ್ತಾರ.
ಲೇ ಗಿರಿಜಾ, ಬ್ಯಾಡ್ಲೆ, ಅಲ್ಲಿ ನೋಡಲ್ಲಿ ನೀರು ಹೆಂಗೆ ಬರಾಕತ್ತೈತಿ. ಹಾಂ, ಅದು ನೀರು ಬರೋ ಪೊರ್ಸಗಿ ಹೋಗೇ ಬಿಡ್ತಾನೆ ಇವ ಚಿಂಟೆ ಮಗ. ಇವ್ ನಾಲ್ಕೇನಿಲ್ಲ ಮಗ, ಯಾಕೆ ಮಾತಾಡ್ತಾನೆ ಇವ.
ಅಜ್ಜ ಅಜ್ಜ, ನಾ ನಾಗೇನಲ್ಲ, ನಾಗೇನ್ಕಿನ ಹೆಚ್ಚದೀನಿ ನಾನು. ಬೇಕಾದ್ ನೋಡ, ಅಳದ್ ನೋಡ್ಬಾ.
ಚಿಂಟು, ನೀನು ಇಲ್ಲೇ ಇರ, ನಿಮ್ಮ ಅಜ್ಜ ಹೇಳ್ದಂಗೆ ಇಲ್ಲೇ ಇರ, ನಾನು ನಿಮ್ಮ ಮಮ್ಮಿ ಹೋಗಿ ಬರ್ತೀವಿ.
ಹಾ, ಹಂಗೆಲ್ಲ ನಡೆಯಂಗಿಲ್ಲ, ನಾನು ಬರ್ತೀನಿ, ನಾನು ಕರ್ಕೊಂಡು ಹೋಗ್ರಿ.
ಚಿಂಟು, ಹೇಳಕತ್ತೀನಿಲ್ಲ, ಬೇಡ ಅಲ್ಲಿ. ಅಲ್ಲೇ ನೀರ ಭಾಳ ಐತಿ. ಏನ ನೀರ ಮತ್ತೆ ಹುಳ ಪುಡಿ ಇರ್ತಾವು, ಎಡೆ ಗಿಡಿ ಏನಾರ ಕಡ್ದು ಅಂದ್ರೆ ನೋಡ್ ಮತ್ತೆ.
ಹಾ ಮಮ್ಮಿ, ಅದ ಏಡಿ ಗೇಡಿ ನನಗಷ್ಟ ಕಡಿತಾವನ? ನಿಮಗ್ ಕಡಿಯಂಗಿಲ್ಲ?
ಇವನು ಬರೀ ಹಿಂಗ ಆತ್ರಿ ಬರೀ. ಇವಾಗ ನೋಡ್ರಿ ಹೊಳೆ ಮಾತಾಡೋದು, ತಿರುಗಿ ಮಾತಾಡೋದು. ಇವ್ನ ಅದಕ್ಕ ಬಿಟ್ಟು ಬರ್ರಿ ಅಂತ ಹೇಳಿ ನಿಮಗೆ. ಹೋಮ್ವರ್ಕ್ ಎಲ್ಲ ಭಾಳ ಕೊಟ್ಟಾರ ಮನ್ಯಾಗ. ಮನ್ಯಾಗ ಅವ್ರ ಅಕ್ಕನ ಜೊತೆ ಏನು ಬಿಟ್ಟು ಬರೋಕಿತ್ತ. ಇಲ್ಲಿ ಭಾಳ ಬ್ಯಾಟ ಮಾಡ್ತಾನಂತಂದು ನಿಮ್ಗೆ ಹೇಳಿ ನಾನು, ಆದ್ರೂ ಕರ್ಕೊಂಡ್ ಬಂದಿರಿ.
ತಡಿ ತಡಿ ಸರೋಜ, ಯಾಕಷ್ಟು BP ಏರಿಸ್ಕೊಳತ್ತಿ? ತಡಿ, ನಾ ಎಲ್ಲ ಹೇಳ್ತೀನಿ. ಚಿಂಟು, ಒಂದು ಕೆಲಸ ಮಾಡು, ಈಗ ನಿಮ್ಮ ಅವನ್ ಕರ್ಕೊಂಡು ಹೋಗಿ ಬರ್ತೀನಿ, ಆಮ್ಯಾಗ ನೀನೊಬ್ಬನ ನಾ ಕರ್ಕೊಂಡು ಹೋಗಿ ಬರ್ತೀನಿ. ಏನ ಅಲ್ಲಿ ಆಡಿ ಅಂತ ಯಾಕ.
ಮತ್ತೆ ಯಾಕಂಗ? ನಾನು ಬರ್ತೇನೆ, ನಾನು ಬರ್ತೀನಿ, ನಂಗೆ ಗೊತ್ತಿಲ್ಲ. ಕರ್ಕೊಂಡು ಹೋಗ್ಲಿಕ್ಕ ನಾ ಎಲ್ಲೇ ಬರ್ತೀನಿ ನೋಡಿ, ನಾ ಮನೆಗೂ ಬರೋದಿಲ್ಲ, ಎಲ್ಲಿ ಬರೋದಿಲ್ಲ. ಈಗ ಕರ್ಕೊಂಡು ಹೋಗ್ಬೇಕು ನಮ್ಮ.
ತಮ್ಮ ಶಿವಾನಂದ, ಅವ ಕೇಳೋ ಮಗ ಅಲ್ಲ ಏನ, ಅವ ಎಷ್ಟು ಹಠ ಹಿಡಿತಾನಂತ ನಿನಗ ಗೊತ್ತ. ಅದಕ್ಕೆ ಸುಮ್ಮನೆ ಕರ್ಕೊಂಡೋಗ್ರಿ, ಅವನ್ಗೆ ದಂಡಿ ಮ್ಯಾಗ ಕುಂದ್ರಸ್ರಪ್ಪ. ಅಲ್ಲೇ ದೂರ ಕುಂದ್ರಸ್ರಿ, ಕಟ್ಟಿದ್ದಲ್ಲಿ ಕುಂದ್ರಸ್ರಿ, ನೀವು ನೀರಾಗ ಆಟ ಆಡ್ರಿ ಅಷ್ಟ, ಮತ್ತೆ ಇನ್ನೇನು ಮಾಡೋದು?
ಹ್ಞೂ, ಎಷ್ಟು ಹೇಳಿದ್ರು ಕೇಳೋದಲ್ಲ ಅಲ್ಬೇ ಅವ. ಸರಿ ಆತ, ಬಾ ಬಾ ಚಿಂಟು, ಹೋಗುಂ ಬಾ.
ನಡಿಯಪ್ಪ ನಡಿ, ಹೋಗೋಣ ನಡಿ. ಕೀಹು ನೀರಾಗ ಆಟ ಆಡಕ್ ಹೊಂಟ್ಯೋ, ನೀರಾಗ ಆಟ ಆಡಕ್ ಹೊಂಟ್ಯೋ, ನೀರಾಗ ಆಟ ಆಡಕ್ ಹೊಂಟ್ಯೋ.
ಏನಿಲ್ಲ ಗಿರಿಜಾ?
ಹೇಳ್ರಿ.
ಏನಿಲ್ಲ, ಹಂಗೆ ಕರೆದ್ನಿ. ಪ್ರೀತಿ ಭಾಳ ಆತ.
ನಿಮ್ಗೆ ಆಕತ್, ನಿಮ್ಗೆ ಇಂಥಲ್ಲೆಲ್ಲ ಬಂದಾಗ ಪ್ರೀತಿ ಜಾಸ್ತಿ ಆಕತ್ ನಿಮ್ಗೆ.
ಒಂದು ಹಾಡು ಆಡ್ಲಿ. ಮದುವೆಗೆ ಮುಂಚೆ ಎಷ್ಟು ಹಾಡು ಆಡ್ತಿದ್ದಿ? ನನ್ನ ಮ್ಯಾಗ ಒಡಪ ಗಿಡಪ ಕಟ್ಟೆ ಹೇಳ್ತಿದ್ದಂತ ನಿಮ್ಮ ಗೆಳತಿಯರಿಗೆ. ಒಂದು ಹಾಡು ಆಡಲ್ಲ?
ಇದಕ್ಕೇನು ಕಮ್ಮಿ ಇಲ್ಲ ನಿಮ್ಗೆ. ಅಲ್ಲ, ಮದುವೆಯಾಗೆ ಮಕ್ಕಳಿಗೆ ಮದುವೆ ಅದು ಹೋಗಿ ಹಿಂಗಾದ್ರೂ ನಿಮ್ಗೆ ಇನ್ನೂ ಕಮ್ಮಿನ ಆಗಿಲ್ಲ ಇದೆಲ್ಲ. ಇಲ್ಲ, ನಾ ಏನು ಹಾಡಂಗಿಲ್ಲ. ನಾ ಹಾಡೋದು ಬಿಟ್ಟು ಭಾಳ ದಿನ ಆತು, ಭಾಳ ವರ್ಷಗಳಾತು.
ಏ, ಹಾಡಲೇ ನನಗೊಂದು ಹಾಡು.
ಪೂಜಿಸಲೆಂದೇ ಹೂಗಳ ತಂದೆ, ಪೂಜಿಸಲೆಂದೇ ಹೂಗಳ ತಂದೆ, ದರುಶನ ಕೋರಿ ನಾನಿಂದೆ, ತೆರೆಯೋ ಬಾಗಿಲನು ರಾಮ.
ಹಗ್ಗ ನನ್ನ.
ಯಾಕ್ರಿ, ಏನಾತ ಹಂಗನ್ನತ್ತಲ್ಲ?
ಅಲ್ಲಲೇ, ಇಂಥ ಪ್ಲೇಸ್ ಒಳಗು ನೀನು ದೇವ್ರ ಹಾಡು ಹಾಡಕತ್ತಿಯಲ್ಲೇ.
ಮತ್ತೆ ಯಾವ್ದು ಹಾಡಬೇಕು?
ನಾ ಹಾಡ್ತೀನಿ ನೋಡಿ. ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾಗೋ ಪ್ರೇಯಸಿ, ಬಯಕೆಯ ಬಳ್ಳಿಯ ನಗುವ ಹೂವಾಗೋ ಪ್ರೇಯಸಿ, ನೀನು ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ. ಹಾ, ಇಂಥವು ಆಡ್ಬೇಕ.
ಭಾರಿ ಚಂದ ಐತ್ ಬಿಡ್ರಿ. ಭಾರಿ ಹಾಡ ಹಾಡಾತಿರಿ.
ಹಾ, ಇನ್ನೊಂದು ಹಾಡು ಆಡ್ತೀನಿ ಕೇಳು.
ಅಯ್ಯೋ, ಬರಾಕತ್ರ, ಸುಮ್ಮಿರಿ, ಬ್ಯಾಡ ಬಿಡ್ರಿ. ಏನ್ರಿ ಈಗ ಬ್ಯಾಡ, ಸುಮ್ಮಿರ್ರಿ. ಹಾಂ, ಮಗ ಸೊಸಿ ಬರಾಕತ್ರ, ಮತ್ತೆ ಹಾಡ್ರಂತಕ.
ಹಗ್ಗ, ಅಷ್ಟು ದೊಡ್ಡ ಬಂದ್ರ ಸರಿ ಆತ.